ರಾಶಿ ಲಗೇನೆ ಶುರು.
ರಾಶಿ ಹೊಲಪ್ಪು ಮಾಸ್ತರ ಮೊಣಕಾಲಾಗಬಾರದು.
ಹಾ ಹಾ. ಹೌದು ಹೌದು, ಹಸನಾಗಬೇಕು.
ರಾಶಿ ನಾಲ್ಕು ಚೀಲ ಕಮ್ಮಾಗಲಿ, ಮೊಣಕಾಲ ತುಂಬಿ ನಾಲ್ಕು ಚೀಲ ಹೆಚ್ಚಾಗುದ್ರಿ.
ಹಾ ಹಾ. ಹೌದು.
ನಾಲ್ಕು ಚೀಲ ಕಮ್ಮಾಗಲಿ ಕರೆ ರಾಶಿ ಹಸನ ಇತ್ತಂದ್ರ ಆ ಆ ರಾಶಿಗೆ ಬೆಲೆ ಬಹಳ ಅದ.
ಹೌದು, ಕಿಮ್ಮತ್ತದ ಆಡ್ತಿರೊಳಗ.
ಹೌದಿಲ್ಲ?
ಹೌದು.
ಅದಕ್ಕೆ ಹೊನ್ನಪ್ಪ ಮಾಸ್ತರ, ನಿನ್ನ ನಾಡಿಗೆ ಇವತ್ತು ಕುಂಬಾರಿ ಮ್ಯಾಲ ಬಂದದ.
ಹೌದು.
ನೀ ತುಳು ತಾಲೂಕಿನಾಗ ಇವತ್ತು ನಾವು ಬಂದಿದ್ದೆವು.
ಹೌದು.
ಕುರಿಗೆ ಕಟ್ಟಿದೆವು ಖರೆ ಪಾತ್ರ ಮಾಡ್ಲಿಕ್ಕೆ ಇವತ್ತು ನಿನಗ ಅವಕಾಶ ಅದ.
ಹೌದು ಹೌದು.
ಪಾಳೆ ಏನು ಇಷ ಇಡುದು ನಾ ಇಡುದು ಬೇಡ, ಇಷ ನೀಡು, ಇಲ್ಲ ಕಮಿಟಿ ಕೇಳಿಡು.
ಹೌದು ಹೌದು.
ಈಶ ಇಟ್ಟು ಮತ್ತ ಅವ ಹಿಡ್ಕೊಂಡು ಬೀಳತ್ತೆ ಇದು ಅದು ಬೇಡ.
ಹೌದು.
ನಿನಗೆ ಯಾವಾಗ ಅನುಕೂಲ ಬರ್ತದ ಅದು ತಗೊಂಡೇ ಬಿಡು.
ಹೌದಾ?
ಬಿಟ್ಟ ವಿಷಯ ಎತ್ತಾದಾಗ ನಿನಕ್ಕಿಂತ ವಿಷಯ ಹೆಚ್ಚು ಮಾಡಿ ಮಂಗಳಾರತಿ ಮಾಡಿಕೊಳ್ಳಾಗಿ ಪಿಂಟು ಮಾಸ್ತರ್ ಚಾನಲ್ ಕೊಟ್ಟು ಹರಕೆ ಆಗಲಿ.
ಹೌದು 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 ಹೌದು.
ಸಮಯ लेकर लेते हैं.
ಹಾ ಹಾ.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ನಮಃ.
ನೀ ನುಡಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯಿತು,
ಹೌದು.
ಜಲವೇ ಪಾವನ ತೀರ್ಥವಾಯಿತು. ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿಸಾಟಿವಿಲ್ಲ.
ಹೌದು ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದಾ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗದ ಜಗದೊಡೆಯ,
ಹಾ ಹಾ.
ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಎಲ್ಲ ಕರುಣಾಸಾಗರ,
ಹಾ ಹಾ.
ದೀನ ದಯಾಳು ಭಕ್ತವತ್ಸಲ ಅಪಾತ ಬಾಂಧವನಾದ
ಹೌದು ಹೌದು. ಯಾರಿಪ್ಪ ಅವರು?
ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗೇಶ್ವರನ ಕರ್ತೃಗದಿಗೆ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದು ಹೌದು.
ಹಾಗಾಗಿರು ಕೈಲಾಸದಲ್ಲಿ ಗುರುನಾಥನ ಸೇವಾವನ್ನು ಮಾಡಿ ತಾಯಿ ಮೇಲೆ ಪಾರ್ವತಾದೇವಿ ಮಗನ ಭಕ್ತಿ ಪರೀಕ್ಷೆ ಮಾಡುವುದಕ್ಕಾಗಿ ಕಾಡಬಾರದ ಕಾಡಿ ಬೇಡಬಾರದ ಬೇಡಿದ್ರು.
ಮಾಡಿ. ಹೌದು ಹೌದು.
ಆದರೂ ಭಕ್ತಿಯಲ್ಲಿ ಒಂದು ಗುರುನಾಥನಾಗಿ ತನ್ನ ಶರೀರನೇ ಇಟ್ಟು
ಹೌದು ಹೌದು.
ಸಾಕ್ಷಾತ್ ಗುರುನಾಥನನ್ನ ಭಕ್ತಿ ಒಳಗ ಪಾಸಾಗಿ ಈ ಕಲಿಯುಗದಾಗ ಕಲಿ ಕಟ್ಟಿ ಏರಿ ಧರ್ಮನೇ ಸುಳ್ಳಾದರೂ ಸಿದ್ಧರ ಸಿದ್ಧನಿಗೆ ಸುಳ್ಳಾಗಬಾರದಂದು ಗುರುನಾಥನ ಧರಿಗಿಲ್ಲದ ತಗೊಂಡು ಬಂದಂತ ಎಲ್ಲ ಆರಾಧ್ಯ ಒಡೆಯ.
ಹೌದು ಹೌದು. ಹೌದು ಹೌದು.
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರ ಶಿವಸ್ಥಾನ ಗದ್ದೆಗೆ
ಹೌದು ಹೌದು.
ಅರಕೇರಿ ಜಾಲಗೇರಿ ಸಿದ್ದಾಪುರ
ಹೌದಾ?
ಈ ಮೂರೂರು ಸೀಮೆಯ ಮಧ್ಯದಲ್ಲಿ ಹಗ್ಗು ಕೋಲು ಇಲ್ಲದೆ.
ಕಂಬಳಿಲಿ ಅಂತರ್ನೀರ ಹೊಡೆದು
ಹೌದು.
ತ್ರಿಕಾಲದಲ್ಲಿ ಜಾಗೃತನಾಗಿ ತನ್ನ ರೋಮ ರೋಮಗಳಿಂದ ಸೋಹಂ ಸೋಮೇಶ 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 ನಾಮಗೈದು
ನಾಮಗೈದು
ಜಾಗೃತನಾದಂತ ಮಾಯದ ಗುಡ್ಡದ ಒಡೆಯ
ಹೌದು ಹೌದು. ಯಾರೀಪ ಅವರು?
ತಂದಿನಾದ ಸಾಧು ಅಂಶದ ಮುತ್ಯನ ಪವಿತ್ರ ಪಾದಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ
ಹೇಳಿ.
ಅಂಶದ ಮುತ್ಯನ ಮಾಯದ ಗುಡ್ಡದ ಮ್ಯಾಗ ಮಾಯದ ಮಗನಾಗಿ ಬಂದಂತ
ಹೌದು ಹೌದು.
ಗಂಗೆ ನಾಡದ ಗೌಡ ಹರ್ಯಾನಾಡದ ಅರಸನಾಗಿ
ಹಾ ಹಾ.
ನಾತ್ಯಾಪುತ್ಯದ ಜಾಬುಗುಣಗೌಡ ಮಡದಿ ಕನಬಾಯಿಯ ಒಂದ ಪುಣ್ಯ ಉದರದಿಂದ ಅವತಾರ ತಾಳಿ ಬಂದ ಸಾಕ್ಷಾತ್ ಮಹಾದೇವನೇ ಮಹಾದುಲಿಂಗಾಗಿ ಗುಡ್ಡದ ಮ್ಯಾಗ ತಂದೆ ಸೇವಕ ನಿಂತ.
ಹೌದು ಹೌದು. ಹೌದು.
ನೋಡಿ ಎಂತ ಸಿದ್ಧಟಿಗೆ ಐತೆ ಅಂಶದ ಮತ್ತೆ ಅಂದು.
ಹೌದಾ?
ಕೈಲಾಸದಾಗ ಗುರು ಶಿಷ್ಯರು ಅವರೇ ಆದರು, ಗುಡ್ಡದ ಮ್ಯಾಗ ತಂದೆ ಮಕ್ಕಳು ಅವರೇ ಆದರು.
ಹೌದು. ಹೌದು ಹೌದು.
ಈ ಕಲಿಯುಗದಾಗ ಅಣ್ಣ ತಮ್ಮರಾಗಿ ಪಲ್ಲಕ್ಕಿ ಒಳಗ ಕೂತು ಸಿದ್ಧಟಿಗೆ ಮಾಡ್ಲಿಕತ್ತಾರ ಅವರೇ.
ಹೌದು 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 ಹೌದು.
ಅಂತ ತಂದಿನಾದ ಮಾಯದ ಮಹಾದೇವಲಿಂಗನ ಪವಿತ್ರ ಪಾದಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಯಾವ ದಕ್ಷಿಣ ಸೋಲಾಪುರ ತಾಲೂಕ ಸೋಲಾಪುರ ಜಿಲ್ಲಾ
ಹೌದಾ?
ಪುಣ್ಯ ಕ್ಷೇತ್ರನಾದ ಗಂಡು ಮೆಟ್ಟ ಭೂಮಿ
ಹೌದು ಹೌದು.
ಅಂಶದ ಮುತ್ತಿನ ಮರಿ ಮೊಮ್ಮಗನಾದಂತ ನೂರ ಒಂದು ಮಂದಿ ಮಠಮನಿಯಲ್ಲಿ ದೇವೇಂದ್ರ ಪದವಿ ಪಡೆದಂತ ಗ್ರಾಮದ ಒಡೆಯ ಹಾಗೂ ಈ ನನ್ನ ಸತ್ಯಸಂಗಕ್ಕೆ ಮೂಲ ಮಾಲಕ
ಹೌದು ಹೌದು. ಹಾ ಹಾ. ಹೌದು ಹೌದು. ಯಾರೀಪ ಅವರು?
ತಂದೆಯಾದ ಕುಮಾರಿ ಘೇರಸಿದ್ಧ ಮುತ್ಯನ ಪವಿತ್ರ ಪಾದಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ನನ್ನ ಜ್ಞಾನಕ್ಕೆ ಜ್ಯೋತಿನಾದ
ಹೌದು ಹೌದು.
ಮೂರ್ತಿ ಹುಟ್ಟಿ ಉದಯ ತಲಿ ಮಹಾರಾಷ್ಟ್ರದೊಳಗ ದಕ್ಷಿಣ ಸೋಲಾಪುರ ತಾಲೂಕ ಮಂದಲಪುರದಾಗ.
ಎಲ್ಲಿ ಐತ್ರಿಪ್ಪ? ಹೌದು ಹೌದು.
ಖರೆ ಕೀರ್ತಿ ನಿಮ್ಮ ನಾಡದಾಗ ಐತ್ರಿ.
ಹೌದಾ?
ಮೂರ್ತಿ ಹುಟ್ಟಿ ಉದಯ ಮಂದಲಪುರದಾಗ ಆದ್ರೆ ಕೀರ್ತಿ ಇದೇ ಭಾಗದಾಗ ಐತು.
ಹೌದು ಹೌದು.
ಜಗತ್ತಿನಾಗ ಅಂಶದ ಮತ್ತೆ ಭಾಗದಾಗ ಸಿದ್ಧಾಶ್ರಮ ಮಠ ಕಟ್ಟಿ ದಾಸೋಹ ಮೂರ್ತಿಯಾಗಿ ಮೂಲೆ ಮೂಲೆ ಇದ್ದ ಸಿದ್ಧರನ್ನ ಜಗತ್ತು ತುಂಬ ಡೊಳ್ಳಿನ ಹಾಡಿಗೆ ಮುಖಾಂತರವಾಗಿ ಬಿತ್ತಿ ಹೋದರು.
ಹಾ ಹಾ. ಹೌದು ಹೌದು.
ಮಾತಾಡುವ ದೇವರ ನಡೆದಾಡುವ ದೇವರಾಗಿ ಹೋದರು.
ಹೌದು.
ಅಂತ ಕವಿ ತಿಲಕಮಣಿ ಗಾನಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳುತ್ತಿರ್ತಕ್ಕಂಥ
ಹೌದು ಹೌದು. ಯಾರೀಪ ಅವರು?
ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರು ಮನವಿ ಮದಗೋಣ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ನಮ್ಮ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಸುವರ್ಣ ಕರ್ನಾಟಕದಲ್ಲಿ ಹೆಸರುವಾಸಿಯಾದ ಇದು ನೂತನ ತಿಕೋಟ ತಾಲೂಕು, ಹೌದಲ್ರಿ?
ಹೇಳಿ. ಹೌದಾ? ಹೌದು ಹೌದು.
ನೂತನ ತಿಕೋಟ ತಾಲೂಕು ಇದು ಸುವರ್ಣ ಕರ್ನಾಟಕದಲ್ಲಿ ಈ ಊರು ಕೀರ್ತಿ.
ಮುಗಿಲೆತ್ತಕ್ಕೆ ಮುಟ್ಟ್ಯಾದ.
ಹೌದು.
ಅಂತ ಪುಣ್ಯ ಕ್ಷೇತ್ರ ಆದಂತ ಯತ್ನಾಳ ಗ್ರಾಮದಾಗ ಸಕಲ ಭಕ್ತಾದಿಗಳ ಕೂಡಿ ತಾವೆಲ್ಲರೂ ತನುಮನ ಧನದಿಂದ ಯಾರು ನೂರು ಕೊಟ್ಟಾರ, ಯಾರು ಐದು ನೂರು ಕೊಟ್ಟಾರ, ಯಾರು ಸಾವಿರ ಕೊಟ್ಟು ಪಟ್ಟಿ ಗೊಳೆ ಮಾಡಿ ತಂದಿನಾದ ಗುರು ಕರಿಸಿದ್ದ ಮುತ್ಯದ ಭವ್ಯವಾದಂಥದ್ದು ಜಾತ್ರೆಯೋತ್ಸವ ಕಾರ್ಯಕ್ರಮ.
ಹೌದು ಹೌದು. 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 ಹೌದು ಹೌದು.
ಇವತ್ತು ಜಾಗರಣೆ ರೂಪದಿಂದ ಎರಡು ಡೊಳ್ಳಿನ ಕಲಾವಿದರಿಗೂ ಬರಮಾಡಿಕೊಂಡಿರಿ.
ಹೌದು.
ಅದಕ್ಕೆ ಈ ಕಾರ್ಯಕ್ಕೆ ಮೂಲ ಒಡೆಯನಾದಂತ
ಹೌದು ಹೌದು. ಯಾರೀಪ ಅವರು?
ಗುರು ಕರೆಸಿದ್ದ ಮುತ್ಯನ ಪವಿತ್ರ ಪಾದಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಮಾಸಿದನ
ಹೇಳಿ. ಏನಾಗ್ಯದ್ರಿಪ್ಪ?
ಡೊಳ್ಳಿನ ಹಾಡಿಕೆ ಇದೇ ನೂತನ ತಿಕೋಟ ತಾಲೂಕ
ಹೌದು. ಹಾ ಹಾ.
ಬಾಬಾನಗರದ ನಮ್ಮ ಮಾಡುವಣ್ಣನ ಹಿರಿ ಕಲಾವಿದರು,
ಹೌದು ಹೌದು.
ಜಗತ್ತಿನಾಗ ಶ್ರೇಷ್ಠ ಕಲಾವಿದರು ತಿಳಿಬಿರುವುದಲ್ಲ, ಒಳ್ಳೆ ಹೆಸರುವಾಸಿಯಾದ ಕಲಾವಿದರು.
ಹೌದು.
ಅವರ ಜೊತೆಗೂಡಿ ಯಾವ ಮಹಾರಾಷ್ಟ್ರದ ಗೇನಸಿದ್ಧ ಮುತ್ಯನ ಡೊಳ್ಳಿನ ಕಲಾಗಾಯನ ಸಂಘ, ಇದು ಕುಂಬಾರಿ ಗ್ರಾಮದ ಸಣ್ಣವರ ಸಂಘ.
ಹೌದು ಹೌದು.
ಒಂದು ದೊಡ್ಡದ ಮೇಳ, ಒಂದು ಸಣ್ಣದ ಮೇಳ.
ಹೌದು ಹೌದು.
ಇಲ್ಲಿ ಕೂಡಿಸಿರಿ.
ಹೌದು.
ಇಲ್ಲಿ ಎಷ್ಟು ಮಂದಿ ಕೂಡಿರಿ ನೋಡಿ, ನಿಮ್ಮ ಕೈಯಾಗ ತಕಡಿದ, ನಿಮ್ಮ ಕೈಯಾಗ ತೂಕ ಯಾವಾಗ ವಜ್ಜೆ ಆಗುತ್ತದ ಅದು ನಿರ್ಣಯ ಕುಡಿದು ನೀವು ಇದ್ರಿ.
ಹೌದು. ತಕ್ಕಡಿ ಹೌದು ಹೌದು.
ಅದಕ್ಕೆ ಒಳ್ಳೆಯ ಕಲಾವಿದರು ನಮ್ಮ ಜೊತೆ ಕೂಡಿ ಬಂದಾರ.
ಹೌದು.
ಬಹಳ ದಿನದ ಮ್ಯಾಗ ಭೇಟಿ ಆಗ್ಯಾರ.
ಹೌದು ಹೌದು.
ಸರ್ವಸಾಧಾರಣ ಒಂದು ಮೂರ್ನಾಲ್ಕು ತಿಂಗಳಂತೂ ಅವ್ರ ಜೊತೆ ಕಾರ್ಯಕ್ರಮ ಮಾಡಿಲ್ಲ.
ಹೌದು ಹೌದು.
ಬಹಳ ದಿನದ ಮ್ಯಾಗ ಯತ್ನಾಳದಾಗ ಕೂಡ್ಯಾರ.
ಹೌದು.
ಅದಕ್ಕೆ ಒಳ್ಳೆ ಹಿರಿ ಕಲಾವಿದರು, ಶ್ರೇಷ್ಠ ಕಲಾವಿದರು, ನಗರಸಿದ್ಧ ಮತ್ತೆ ಡೊಳ್ಳಿನ ಕಲಾವಿದರ ಸಂಘದ ಅವರಿವರಲ್ಲದೆ ಸಕಲ ಎಲ್ಲ ಕಲಾವಿದರಿಗೆ, ಸಂಭಾಷಣೆಕಾರರಿಗೆ, ಮುಖ್ಯ ಗಾಯಕರಿಗೆ ಕೂಡ ಕುಮಾರಿ ಗೇನಸಿದ್ಧ ಮುತ್ಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ ಎಷ್ಟು ಮಂದಿ ಇಲ್ಲಿ ಯತ್ನಾಳದ ಭೋಳ್ಯಾಗ ಕರೆ ಸಿದ್ಧ ಮುತ್ಯ ತುಳಿದ ಭೂಮಿ ಇದು.
ಹೇಳಿ. ಹೌದು. ಹೌದಾ?
ಸಿದ್ಧರ ಭಂಡಾರಲ್ಲಿ ಸಾಮಾನ್ಯ ಅಲ್ಲದ ಸಿದ್ಧರ ಭಂಡಾರಲ್ಲಿ ತಾಕತ್ತು ಬಹಳ ಅದ.
ಹೌದು ಹೌದು.
ಯಾವ ನಂಬಿಕೆ ಇಟ್ಟ ದುಡ್ದಾನ ಅವನ ಮನ್ಯಾಗ ಭಂಡಾರ ಬಂಗಾರ ಆಗ್ಯಾದ.
ಹೌದು ಹೌದು.
ಯಾವ ನಂಬಿಕೆ ಇರ್ಲಾರ್ದೆ ತಿರಸ್ಕಾರ ಮಾಡ್ಯಾನ ಅವನ ಮನಿ ಹೇಳುದು ಬೇಡ, ಆಗ್ಯಾದ ಬಹಳ ಜಾಗಿ.
ಹೌದು.
ನಾವು ಹೇಳುದು ಬೇಡ.
ಹೌದು.
ಅದಕ್ಕೆ ನೀವೆಲ್ಲಾರು ಭಂಡಾರದ ಮ್ಯಾಗ ನಂಬಿಕೆ ಇಟ್ಟು, ಮುತ್ಯನ ಮ್ಯಾಗ ನಂಬಿಕೆ ಇಟ್ಟು ಇವತ್ತು ಜಾಗರಣೋತ್ಸವ ಕಾರ್ಯಕ್ರಮಕ್ಕೆ ಕೂಡಿ ಎಲ್ಲಾ ಗುರು ಸ್ವರೂಪಿಗಳು, ತಾಯಿ ತಂದೆಗಳು ಹಾಗೂ ಎಲ್ಲ ತತ್ವಜ್ಞಾನಿಗಳು ಅವರಿವರಲ್ಲಿ ಎಷ್ಟು ಮಂದಿ ಈ ಭೋಳ್ಯಾಗ ಕೂಡಿ ಸುತ್ತಮುತ್ತ ಊರದಿಂದ ಬಂದಂತ ಎಲ್ಲ ದೊಡ್ಡ ದೊಡ್ಡ ಕಲಾವಿದರಿಗೆ ತಮ್ಮೆಲ್ಲರ ಹೃದಯಾತ್ಮದಲ್ಲಿ ಜಾಗೃತ ರೂಪದಿಂದ ವ್ಯಾಪಿಸಿಕೊಳ್ಳುವಂತ ಚೈತನ್ಯ ಪರಮಾತ್ಮನಿಗೆ ಕುಮಾರಿ ಹೇರಿಸಿದ ಮುತ್ಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಬಹಳ ಮಾತಾಡೋದು ಬೇಡ.
ಹೌದು. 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 ಹೌದು ಹೌದು. ಹೇಳಿ.
ಯಾಕಂದ್ರೆ ಸುಮ್ಮಿದು ನಾಂದಿ ಅದ.
ಹೌದಾ?
ಇದು ಬಾಬಾನಗರದವರು ನಾಡದ ತಾಲೂಕ, ಅವರು ಅದೇ ತಾಲೂಕದಾಗ ನಾವು ಇಲ್ಲಿ ಕಾಲಿಟ್ಟಿದ್ದೇವೆ.
ಹೌದು. ಹೌದು ಹೌದು.
ಟೈಮ್ ಬಹಳ ಆಗ್ಯದ, ಥಂಡಿ ಬೀಳ್ತಂದ್ರೆ ಎಂಟು ಮಂದಿ ಇದ್ರೊಳಗೆ ಹಳಕಲಾಗ್ತಾರೆ.
ಹೌದು ಹೌದು.
ಹೌದಲ್ರಿ?
ಹೌದು.
ಮೊದಲಿನ ಸಂಧೆ ಹೊಸುದೇನು ಹೊಸುದದು.
ಹೌದಾ?
ಭಗವಾನ್ ಮುತ್ಯ ಕೂಡಿದ ತಾಯಿ ತಂದೆ ನನ್ನ ಕರೆಸಿದ್ದ ಮುತ್ಯನ ಅಂತಃಕರಣ ನನಗೆ ಇವತ್ತಿತ್ತು ಅಂದ್ರೆ ಇವತ್ತ ನಿನ್ನಕ್ಕೆ ವಿಷಯದಾಗ ಇವತ್ತು ಇಡುವುದಿಲ್ಲ.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಹಿರಿ ಕಲಾವಿದರು ದೊಡ್ಡವರ ಹತ್ರ ನಿಮಗೆ ಚಾರ್ಜ್ ಕೊಟ್ಟಿದ್ದೆವು.
ಹೌದು.
ದೊಡ್ಡವರಾಗಿ ಬಿಡಿ, ಸಣ್ಣವ್ರು ತಪ್ಪು ಮಾಡ್ತಾರೆ, ದೊಡ್ಡವ್ರು ತಪ್ಪು ಮಾಡಿದ್ರೆ ಅಂದ್ರೆ ನಿನಗೂ ನನಗೂ ವ್ಯತ್ಯಾಸ ಉಳಿಯಂಗಿಲ್ಲ.
ಹೌದು ಹೌದು.
ಏನು ಮಾತಾಡ್ಬೇಕಾಗ್ಯದ, ಏನು ಬಿತ್ತಬೇಕಾಗ್ಯದ, ಇದು ನಮಗೆ ಪರಿಜ್ಞಾನ ಬೇಕು.
ಹೌದು ಹೌದು.
ಅದಕ್ಕೆ ಹಲವಾರು ವಿಷಯ ಬಹಳ ದಿನದ ಮ್ಯಾಗ ಭೇಟಿಯಾಗಿವಿ. ನನಗ ಗುರುತಿರ್ಲಾರ್ದ ವಿಷಯ ಇಡು ಇಲ್ಲಿ.
ಹೌದಾ?
ಹೊಸ ವಿಷಯ ಯಾವಾಗ ತಂದಿರ ಅದು ವಿಷಯ ಇಡು.
ಹೌದು ಹೌದು.
ಖರೆ ವಿಷಯದಾಗ ಎಚ್ಚರ ಮಾತಾಡೋದಾಗಬೇಕು.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡಬೇಡ. ನನ್ನ ಅಂಶದ ಕೈಲಾಸದಲ್ಲಿ ಗುರುನಾಥನ ಸೇವಾ ಮಾಡಿ ಧರಿಗಿಳಿದ ಗುರುನಾಥ ಹ್ಯಾಂಗ ತಗೊಂಡು ಬರ್ತಾನೆ ಅನ್ನೋದು.
ಸತ್ಕಾರ ಮಾಡ್ತೀರಿಪ್ಪ.